ನನ್ನ ಹೆಸರು ಡಾಕ್ಟರ್ ಬಸವಣ್ಣಪ್ಪ ಅಂತೇಳಿ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಯಲ್ಲಿ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾಗಿ ಕೆಲಸವನ್ನು ನಿರ್ವಹಿಸ್ತಿದ್ದೇನೆ. ಇವತ್ತಿನ ದಿವಸ ರೈತರೊಂದಿಗೆ ಈ ಕೂರಿಗೆ ಭತ್ತದ ಪದ್ಧತಿಯನ್ನು ಹೇಗೆ ಅನುಸರಿಸಬೇಕು, ಅದರಿಂದ ಆಗ್ತಕ್ಕಂಥ ಲಾಭಗಳೇನು ಅನ್ನೋದ್ರ ಬಗ್ಗೆ ನಾವು ಅನುಭವವನ್ನು ಹಂಚ್ಕೊಳ್ಳೋಣ. ಕೂರಿಗೆ ಭತ್ತ ಅಂದರೆ ನೇರವಾಗಿ ಭತ್ತವನ್ನು ನಾವು ಟ್ರ್ಯಾಕ್ಟರ್ ಚಾಲಿತ ಕೂರಿಗೆಯಿಂದ ಆಗಿರ್ಬೋದು ಅಥವಾ ಎತ್ತು ಚಾಲಿತ ಕೂರಿಗೆಯಿಂದ ಬಿತ್ತುವುದಕ್ಕೆ ನಾವು ಕೂರಿಗೆ ಭತ್ತದ ಪದ್ಧತಿ ಅಂತ ಕರಿತೀವಿ. ಇದಕ್ಕೆ ಪ್ರಮುಖವಾಗಿ ನಾವು ಭೂಮಿಯನ್ನು ತುಂಬ ಚೆನ್ನಾಗಿ ತಯಾರು ಮಾಡ್ಕೊಳ್ಬೇಕಾಗುತ್ತೆ. ಎರಡು ಸರಿ ಟಿಲ್ಲರ್ನಿಂದ ಹೊಡ್ಕೊಳ್ಬೇಕಾಗುತ್ತೆ, ಒಂದು ಸರಿ ರೋಟೋವೇಟರ್ನಿಂದ ಹೊಡ್ಕೊಂಡು ಭೂಮಿಯು ಉಬ್ಬು ತಗ್ಗು ಇರಬಾರ್ದು, ಲೆವೆಲ್ಲಾಗಿರಬೇಕಾಗುತ್ತೆ. ಇದೊಂದು ಪ್ರಮುಖವಾಗಿ ಗಮನಿಸ್ತಕ್ಕಂಥದ್ದು. ಈ ಬೇಸಿಗೆನಲ್ಲೂ ಕೂಡ ನಾವು ಭತ್ತದ ಬಿತ್ತನೆಯನ್ನು ಕೂಡ ಕೈಗೊಳ್ಬೋದು. ಆದರೆ ಕೈಗೊಳ್ತಕ್ಕಂಥ ಮುಂಚಿತವಾಗಿ ರೈತರು ತಾವು ಮುಂಗಾರಿನಲ್ಲಿ ಭತ್ತವನ್ನು ಬೆಳೆದಿರ್ತಕ್ಕಂಥ ಕ್ಷೇತ್ರದಲ್ಲಿ ಯಾವುದೇ ಕಾರಣಕ್ಕೂ ಬ ಕೂರಿಗೆ ಭತ್ತದ ಪದ್ಧತಿಯನ್ನು ಅನುಸರಿಸಬಾರ್ದು. ಹೊಸ ಗದ್ದೆನಲ್ಲಿ ನಾವು ಮಾಡೋದಿದ್ದರೆ ಅಥವಾ ಬೇರೆ ಬೆಳೆ ಬೆಳೆದಿರ್ತಕ್ಕಂಥ ಜಾಗದಲ್ಲಿ ಮಾತ್ರ ಈ ಕೂರಿಗೆ ಭತ್ತದ ಪದ್ಧತಿಯನ್ನು ಅನುಸರಿಸಬೇಕು. ಇದಕ್ಕೆ ಪ್ರಮುಖವಾಗಿ ಒಂದು ಎಕರೆಗೆ ನಮಗೆ ಹತ್ತರಿಂದ ಹನ್ನೆರಡು ಕೆ ಜಿ ಬೀಜ ಬೇಕಾಗುತ್ತೆ. ಸೋನಾ ಮಸೂರಿ ಆದರೆ ಎಂಟರಿಂದ ಹತ್ತು ಕೆ ಜಿ ಬೇಕಾಗುತ್ತೆ. ಮತ್ತು ಆರ್ ಎನ್ ಆರ್ ಹದಿನೈದು ಸೊನ್ನೆ ನಲವತ್ತೆಂಟು, ಮತ್ತು ಗಂಗಾವತಿ ಸೋನಾ, ಆಮೇಲೆ seven double three, K N M sixteen thirty eight, ಈ ಥರ ಈ ಭತ್ತದ ಪ ಈ ಬೀಜಗಳಿಗೆ, ಭತ್ತದ ತಳಿಗಳಿಗೆ ಸೇ ಕೇವಲ ಹನ್ನೆರಡರಿಂದ ಹದಿನಾಲ್ಕು ಕೆ ಜಿ ಬೀಜ ಬೇಕಾಗುತ್ತೆ. ಬಿತ್ತುವಾಗ ನಾವು ಎರಡು ಇಂಚ್ಗಿಂತ ಆಳವಾಗಿ ಬಿತ್ತನೆ ಕೈಗೊಳ್ಳಬಾರ್ದು. ಮತ್ತು ಬಿತ್ತಿದ ದಿವಸ ಅಥವಾ ಮರು ದಿವಸ ಈ ಕಳೆನಾಶಕವನ್ನು ಸಿಂಪಡಣೆ ಮಾಡ್ತಕ್ಕಂಥದ್ದು ಕಡ್ಡಾಯವಾಗಿ. ಈ ಪೆಂಡೆಮಿಥ್ರಿನ್ ಎಕ್ಸ್ಟ್ರಾ ಅಂತ ಸಿಗುತ್ತೆ, ಅದನ್ನು ಎಕರೆಗೆ ಏಳ್ನೂರು ಎಮ್ ಎಲ್ ಅನ್ನು ಮುನ್ನೂರು ಲೀಟರ್ ನೀರಿನಲ್ಲಿ ಸೇರಿಸ್ಕೊಂಡು ಬಿತ್ತಿದ ದಿವಸ ಮದ್ ಮರು ದಿವಸ ನಾವು ಬಿತ್ತನೆಯನ್ನು ಕೈಗೊಳ್ಳಬೇಕಾಗುತ್ತೆ. ಮತ್ತು ರಾಸಾಯನಿಕ ಗೊಬ್ಬರವನ್ನು ನಾವು ಒಂದು ಎಕರೆಗೆ ಅರವತ್ತು ಕೆ ಜಿ ಸಾರಜನಕ, ಮೂವತ್ತು ಕೆ ಜಿ ರಂಜಕ, ಮೂವತ್ತು ಕೆ ಜಿ ಪೊಟ್ಯಾಶು. ಅಂದರೆ ಈ ಶಿಫಾರಸು ಮಾಡಿರ್ತಕ್ಕಂಥ ಗೊಬ್ಬರದಲ್ಲಿ ಪೂರ್ಣ ಪ್ರಮಾಣದ ರಂಜಕ ಮತ್ತು ಪೊಟ್ಯಾಷನ್ನು ಬಿತ್ತುವಾಗ ಕೊಡಬೇಕಾಗುತ್ತೆ. ಮತ್ತು ಐವತ್ತು ಪರ್ಸೆಂಟ್ ಸಾರಜನಕವನ್ನು ಬಿತ್ತುವಾಗ ಕೊಟ್ಟು ಇನ್ನು ಉಳಿದಿರ್ತಕ್ಕಂಥ ಐವತ್ತು ಪರ್ಸೆಂಟ್ ಸಾರಜನಕವನ್ನು ಮೂರು ಹಂತದಲ್ಲಿ ಕೊಡಬೇಕಾಗುತ್ತೆ. ಒಂದು ಭತ್ತ ಹುಟ್ಟಿದ ಇಪ್ಪತ್ತೈದರಿಂದ ಮೂವತ್ತು ದಿವಸಕ್ಕೆ ಒಂದು ಸರೆ, ಮತ್ತು ನಲವತ್ತೈದರಿಂದ ಐವತ್ತು ದಿವಸಕ್ಕೆ ಒಂದು ಸರೆ, ಮತ್ತು ಅರವತ್ತರಿಂದ ಎಪ್ಪತ್ತು ದಿವಸಕ್ಕೆ ಒಂದು ಸರಿ ಹೀಗೆ ಮೇಲು ಗೊಬ್ಬರವನ್ನು ಕೊಡಬೇಕಾಗತ್ತೆ. ತದನಂತರ ಈ ಭತ್ತ ಹುಟ್ಟಿದ ಇಪ್ಪತ್ತು ದಿವಸದ ನಂತರ ಒಂದು ಕಳೆಗಳನ್ನು ನಿರ್ವಹಣೆ ಮಾಡಲಿಕ್ಕೆ ನಾವು ಈ ಬಿಸ್ಪೆರ್ಬಿಕ್ ಸೋಡಿಯಂ ಅಂತ ಕರಿತೀವಿ, ಅದನ್ನಾದರೂ ಸ್ಪ್ರೇ ಮಾಡ್ಬೋದು. ಈ ಇದನ್ನು ಮಾಡೋದ್ರಿಂದ ನಾವು ಕಳೆಯನ್ನು ಹತೋಟಿ ಮಾಡ್ಕೊಳ್ಬೋದು. ಇದಕ್ಕೆ ನೀರು ಹಾಸೋದು ಹೇಗೆ ಅಂತಂದರೆ, ನಾವು ಕೂದಲೆಷ್ಟು ಬಿರುಕು ಬಿಟ್ಟಾಗ ಮಾತ್ರ ನೀರು ಹಾಸಬೇಕಾಗತ್ತೆ. ಈ ರೀತಿ ಮಾಡಿದಾಗ ಮಾತ್ರ ಇದರಲ್ಲಿ ಕೀಟಗಳ ಬಾಧೆಯು ಕಮ್ಮಿ, ರೋಗಗಳ ಬಾಧೆಯು ಕಡೆ ಕಡಿಮೆ ಮತ್ತು ಅದರ ಜೊತೆಗೆ ನಮಗೆ ಖರ್ಚು ಕಮ್ಮಿ. ಅಂದರೆ ಒಂದು ಎಕರೆಗೆ ಸುಮಾರು ಎಂಟರಿಂದ ಹತ್ತು ಸಾವಿರ ರೂಪಾಯಿ ಖರ್ಚನ್ನು ಉಳಿತಾಯ ಮಾಡ್ಕೋಬೋದು, ಅಂದರೆ ನಾಟಿ ಭತ್ತಕ್ಕೆ ಹೋಲಿಸಿ ನೋಡಿದರೆ. ಮತ್ತು ಇಳುವರಿಯಲ್ಲೂ ಸಹ ನಾಟಿ ಭತ್ತಕ್ಕೆ ಹೋಲಿಸಿ ನೋಡಿದರೆ ಕೂರಿಗೆ ಭತ್ತದಲ್ಲಿ ನಾವು ಸುಮಾರು ಎರಡರಿಂದ ಮೂರು ಚೀಲ ಹೆಚ್ಚಿನ ಇಳುವರಿಯನ್ನು ಪಡಿಬೋದು. ದಯವಿಟ್ಟು ಇಂತಹ ಪದ್ಧತಿಯನ್ನು ರೈತರು ಅಳವಡಿಸಿಕೊಂಡಿದ್ದೇ ಆದರೆ ಖರ್ಚು ಕಮ್ಮಿ ಮಾಡಿ ಹೆಚ್ಚಿನ ಇಳುವರಿಯನ್ನು ಪಡಲಿಕ್ಕೆ ಸಾಧ್ಯ ಆಗುತ್ತೆ. ದಯವಿಟ್ಟು ಇದನ್ನು ಪಾಲಿಸಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ.